ನಮಸ್ಕಾರ ಗೆಳೆಯರೇ, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೊಡ್ಡಬಳ್ಳಾಪುರ ಬೆಳಗ್ಗೆ 11 ಗಂಟೆಗೆ ಖಾಲಿ ಆಯಿತು. ಖಾಲಿ ಆಗುವಾಗಲೇ ಬೆಳಗ್ಗೆ 9 ಗಂಟೆಗೆ ಫೋನ್ ಮಾಡಿದ್ದೆ ಟ್ರಾನ್ಸ್ಪೋರ್ಟ್ ಆಫೀಸ್ಗೆ. ಮತ್ತು ಅವರು 11 ಗಂಟೆಗೆ ಕನ್ಫರ್ಮ್ ಮಾಡಿದ್ರು ಲೋಡಿಂಗು ತುಮಕೂರಿಂದ ಮತ್ತು ಮಾಕ್ಲಿಯಿಂದ ಎರಡೂ. ಹೋದ ಸತಿ ಲೋಡ್ ಮಾಡಿದ್ನಲ್ಲ ಅದೇ ಆಫೀಸು, ವರ್ಮಾ ರೋಡ್ ಲೈನ್ಸ್ ಅಂತ ಹೇಳ್ಬಿಟ್ಟು ಅವ್ರ ಆಫೀಸಿಂದ ಮತ್ತೆ ಕಾನ್ಪುರ್ಗೆ ಲೋಡ್ ಆಗಿದೆ. ತುಮಕೂರಲ್ಲಿ ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬಗಾಡಿಯ ಚೈತ್ರ ಅಂತ ಕಂಪ್ನಿ ಇದೆ, ಅಲ್ಲಿಂದ ಲೋಡ್ ಆಗಿದೆ ಗಾಡಿ. ಈಗ ಮತ್ತೆ ಮಾಕ್ಲಿಗೆ ಹೋಗ್ತಾ ಇದ್ದೀನಿ. ಇದೇ ಮೆಟೀರಿಯಲ್ಲು ಲೋಡ್ ಆಗಿರೋದು ಕಾನ್ಪುರ್ಗೆ. ಇದು 15 ಟನ್ ಇದೆ ಅಷ್ಟೇ. ಇನ್ನು 15 ಟನ್ನು ಮಾಕ್ಲಿಗೆ ಹೋಗ್ಬಿಟ್ಟು ಲೋಡ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಮಾಕ್ಲಿಗೆ ಹೋಗ್ತೀನಿ, ಮಾಕ್ಲಿಗೆ. ಫ್ರೆಂಡ್ಸು, ನಮ್ಮ ರಾಜ ದೊಡ್ಡಬಳ್ಳಾಪುರದಲ್ಲಿ ಗೋಧಿ ಅನ್ಲೋಡ್ ಮಾಡೋ ಅಷ್ಟೊತ್ತಿಗೆ ಪಲಾವ್ ಮಾಡಿ ರೆಡಿ ಇಟ್ಟಿದ್ದ. ಬೆಳಗ್ಗೆಯಿಂದ ಟಿಫನ್ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ. ಅಲ್ಲಿ 11 ಗಂಟೆಗೆ ಬಿಟ್ಟಿದ್ದು, ಬಂದು 1 ಗಂಟೆಗೆ ಬಂದು ಲೋಡ್ ಮಾಡಿದ್ವಿ ಬಗಾಡಿಯ ಚೈತ್ರದಲ್ಲಿ, ತುಮಕೂರು ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಅದಕ್ಕೋಸ್ಕರ ಇವಾಗ ತಿಂತಾಯಿದ್ದೀವಿ ನೋಡಿ. ಬೆಳಗ್ಗೆ ಪಲಾವ್ ಟಿಫನ್ಗೆ ಅಂತ ಮಾಡಿದ್ದು, ಈಗ ತಿಂತಾಯಿದ್ದೀವಿ 1 ಗಂಟೆಗೆ. ಟೈಮೇ ಸಿಕ್ಕಿಲ್ಲ. ಅರ್ಜೆಂಟ್ ಫೋನ್ ಮೇಲೆ ಫೋನ್ ಮಾಡಿ ಅರ್ಜೆಂಟ್ ಮಾಡಿದ್ರು. ಅದಕ್ಕೋಸ್ಕರ ಲೇಟ್ ಆದರೆ ಇವತ್ತು ಹಾಫ್ ಡೇ, ಸಂಡೇ ಇರೋದ್ರಿಂದ ಹಾಫ್ ಡೇ, ಬೇಗ ಬಂದರೆ ಲೋಡ್ ಆಗುತ್ತೆ, ಇಲ್ಲಾಂದರೆ ಲೋಡ್ ಆಗಲ್ಲ ಅಂತ ಹೇಳಿದ್ರು. ಗಾಡಿ ಆಲ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬಂದ್ವಿ. ಟಿಫನ್ ಮಾಡೋಕ್ಕೂ ಟೈಮ್ ಸಿಕ್ಕಿರಲಿಲ್ಲ. ಟಿಫನ್ ಇವಾಗ ಟಿಫನ್ ಊಟ ಎರಡು ಒಂದೇ ಸತಿ ಮಧ್ಯಾಹ್ನ 1 ಗಂಟೆಗೆ ಆಗ್ತಾಯಿದೆ. ಚೆನ್ನಾಗೈತೆ ರಾಜ ಪಲಾವು.
ಹ್ಞೂ, ನೀನು ನಾನು ಮೊಸರು ತಿನ್ನಲ್ವಲ್ಲ, ನೀನು ಚೆನ್ನಾಗೈತೆ.
ಮೊಸರಿಗೂ ಪಲಾವ್ಗೂ ಸಖತ್ತಾಗೈತೆ. ನೀನು ತಿನ್ನಲ್ಲಪ್ಪ, ನಾನು ತಿಂತೀನಿ. ಸ್ವಲ್ಪ ಖಾರ ಐತೆ ಲೈಟಾಗಿ, ಚೆನ್ನಾಗೈತೆ.
ಮೊಸರು ಚೆನ್ನಾಗಿರುತ್ತೆ ಹೇಳು.
ಮೊಸರು ಹಾಕೊಂಡಿರೋದಕ್ಕೆ ಸಖತ್ತಾಗೈತೆ. ತುಮಕೂರು ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಯಿಂದ ಬಗಾಡಿಯ ಚೈತ್ರ ಫ್ಯಾಕ್ಟ್ರಿಯಿಂದ ಲೋಡ್ ಆಯಿತು. ಈಗ ಮಾಧವರ್ಗೆ ಹೋಗ್ತಾ ಇದ್ದೀನಿ. ಇನ್ನೊಂದು ಡೆಲಿವರಿ ಲೋಡ್ ಮಾಡ್ಕೋಬೇಕು 15 ಟನ್ನು. ಇಲ್ಲಿ 15 ಟನ್ ಲೋಡ್ ಆಗಿದೆ, ಅಲ್ಲಿ ಹೋಗ್ಬಿಟ್ಟು 15 ಟನ್ ಲೋಡ್ ಮಾಡಬೇಕು. ತುಮಕೂರು ಹತ್ರ ಬ್ರಿಡ್ಜ್ ಕೆಲಸ ನಡೀತಾ ಇದೆ. ಅದಕ್ಕೆ ಕಡಿಮೆ ಅಂದ್ರೂ ಒಂದು 3ರಿಂದ 4 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ ಹೈವೇ. ಬೆಂಗಳೂರಿಗೆ ಹೋಗಿ ಲೋಡ್ ಮಾಡೋದು ಹೆಂಗಪ್ಪ, ಇವತ್ತು ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಲೋಡ್ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ ಜಾಮ್ ಕ್ಲಿಯರ್ ಆಗೋಕ್ಕೆ. ವರ್ಮಗೋಡನ್ ಹತ್ರ ಬಂದೆ, 5:30 ಆಯಿತು. ತುಮಕೂರಲ್ಲಿ ರೋಡ್ ಜಾಮ್ ಆಗಿದ್ದಿದ್ರಿಂದ ಲೇಟ್ ಆಗಿಬಿಡ್ತು. ಇಲ್ಲಾಂದರೆ 4, 4:30ಗೆಲ್ಲ ಬಂದುಬಿಡ್ತಾ ಇದ್ದೆ. 1 ಅವರ್ ಲೇಟ್ ಆಗೋಯ್ತು. ಬಂದಿದ್ದೀನಿ, ಲೋಡ್ ಆಗುತ್ತೆ ಗಾಡಿ. ಪಾರ್ಸಲ್ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಲೋಡ್ ಆಗ್ತಾ ಇದೆ. ಸ್ನೇಹಿತರೆ, ಲೋಡ್ ಮಾಡಿ ಹಗ್ಗ ಟಾರ್ಪಲ್ ಹಾಕೋ ಅಷ್ಟೊತ್ತಿಗೆ 9:30 ಆಯಿತು. ಇವಾಗ ಹೊರಡ್ತಾ ಇದ್ದೀನಿ. ಹಗ್ಗ ಟಾರ್ಪಲ್ ಎಲ್ಲ ಹಾಕೊಂಡು ಲೋಡ್ ಮಾಡಿದ್ದಾಯ್ತು, ಕಂಪ್ಲೀಟ್ ಆಯಿತು ಲೋಡಿಂಗು. ಹಗ್ಗ ಟಾರ್ಪಲ್ಲು ಕಂಪ್ಲೀಟ್ ಆಯಿತು, ಹೊರಡ್ತಾ ಇದ್ದೀನಿ ಇವಾಗ 9:30ಗೆ.
ಹೇಳು, ಟ್ರಾಫಿಕ್ ಹೆಂಗಿದೆ, ಎಲ್ಗಾನ ಜಾಮ್ ಆಗೈತೆ ಅಂತ.
ಅಯ್ಯೋ, ಎಲ್ಲಿ ನೈಸ್ ರೋಡ್ಗನ ಜಾಮ್ ಆಗಿತ್ತೈತೆ.
ಬಾಗ್ಲಿಂದನೂ ಜಾಮ್ ಆಗೈತೆ ನೋಡು, ಎಲ್ಲಿ 8ನೇ ಮೈಲಿ ಗಂಟೆ ಜಾಮ್ ಇರ್ತೈತೆ.
ಅಯ್ಯೋ, ಇವಂಗ್ ಒಂದ್ ಗಂಟೆ ಆಗ್ತದೆ ಇವ್ರು ಪಾಸ್ ಆಗೋಷ್ಟೊತ್ತಿಗೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸು, ರಾತ್ರಿ 10 ಗಂಟೆಗೆ ಲೋಡ್ ಮಾಡ್ಕೊಂಬಂದು ಪಾರ್ಕಿಂಗಲ್ಲಿ ನಿಲ್ಲಿಸ್ಬಿಟ್ಟು ಗಾಡಿನ ಮನೆಗೆ ಹೋಗಿದ್ದೆ. 7 ಗಂಟೆ ಆಯಿತು, ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀನಿ. ಈಗ ಹೊರಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿಂದ ಮತ್ತೆ ಕಾನ್ಪುರ್ ಲೋಡ್ ಆಗಿದೆ. ನಿನ್ನೆ ಭಾನುವಾರನೇ ಖಾಲಿ ಆಗಿಬಿಟ್ಟು ಭಾನುವಾರನೇ ಲೋಡ್ ಆಯಿತು. ಹೊರಡ್ತಾ ಇದ್ದೀನಿ ಸ್ನೇಹಿತರೆ ಇಲ್ಲಿಂದ. ಇವಾಗ ನಮ್ಮ ರಾಜ ಗಾಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ಕಸ ತೆಗೆದ್ಬಿಟ್ಟು ಅಗರಬತ್ತಿ ಎಲ್ಲ ಅಂಟಿಸ್ಕೊಂಡು ಹೊರಡ್ತಾ ಇದೀವಿ. ಟೈಮ್ 8 ಗಂಟೆ ಆಯಿತು. ಪಾರ್ಕಿಂಗಿಂದ ಹೊರಡ್ತಾ ಇದ್ದೀವಿ. ನಮ್ಮ ಪರ್ಮನೆಂಟ್ ಬಂಕಿಗೆ ಬಂದ್ವಿ. ಕೋಕೋ ಔಟ್ಲೆಟ್ ಕುಲೇನಹಳ್ಳಿದು ಭಾರತ್ ಪೆಟ್ರೋಲಿಯಮ್. ಡೀಸೆಲ್ ಫುಲ್ ಮಾಡಬೇಕು. ನಾಗ್ಪುರಲ್ಲಿ ಫುಲ್ ಮಾಡಿದ್ದು, ದೊಡ್ಡಬಳ್ಳಾಪುರದಾಗೆ ಅಲ್ಲ ಸಾರಿ ಚಿಕ್ಕಬಳ್ಳಾಪುರದಾಗ ಬರೀ 6,000ಕ್ಕೆ ಹಾಕಿದ್ದೆ. ಕಿಲೋಮೀಟ್ರ್ ಎಷ್ಟು ಓಡಿದೆ ನೋಡೋಣ. 0 ಇದೆ, ಹಾಕ್ಕೊಂತೀನಿ. ಹಾಕಿ ಅಣ್ಣ. ಹಾಂ ಓಕೆ, ಫುಲ್ ಟ್ಯಾಂಕ್ ಆಯಿತು. 345 ಲೀಟ್ರ್ 94 ಪಾಯಿಂಟು, 30,442 ರೂಪಾಯಿ 72 ಪೈಸೆ. ಡೆನ್ಸಿಟಿ 831.3 ಇದೆ. 88 ರೂಪಾಯಿ ಇದೆ ಡೀಸೆಲ್ ರೇಟು ನಮ್ಮ ನೆಲಮಂಗ್ಲದಲ್ಲಿ. 1284.9 ಕಿಲೋಮೀಟ್ರ್ ಓಡಿದೆ. ಡೀಸೆಲ್ ಎಷ್ಟು ಹಿಡಿದೆ, ಮೈಲೇಜ್ ಎಷ್ಟು ಬಂದಿದೆ ನೋಡೋಣ. ಮೈಲೇಜು 3.09 ಬಂದಿದೆ ನೋಡಿ ಸ್ನೇಹಿತರೆ. ಡೀಸೆಲ್ ಮೈಲೇಜು 3.09. ಡೀಸೆಲ್ ಹಾಕೊಂಡು 9:15ಕ್ಕೆ ಬಿಟ್ವಿ ಅಲ್ಲಿ ಕುಲೇನಹಳ್ಳಿ ಬಂಕಲ್ಲಿ. ಈಗ ಊಡ್ಗೆರೆ ಹತ್ರ ಇದ್ದೀವಿ. 10 ಗಂಟೆ ಆಯಿತು. ಟಿಫನ್ ಮಾಡೋಣ ಅಂತ ನಿಲ್ಸಿದ್ದೀವಿ. ಟಿಫನ್ ಮಾಡಬೇಕು. ಅಣ್ಣ ಇಡ್ಲಿ ಕೊಡಿ ಅಣ್ಣ ಒಂದು ಸಿಂಗಲ್ಲು. ರಜಾ ಇಡ್ಲಿನೂ ಮೆಂತ್ಯ ಬಾತು ಚೆನ್ನಾಯ್ತಾ?
ಚೆನ್ನಾಗಿತ್ತು.
ಬೋಂಡ ಒಂದು ಖಾಲಿ ಆಗಿತ್ತು ಕಣ್ಲ, ಬೋಂಡ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಪುಡ್ಬಾತ್ ಆದ್ರೂ ಭಾಳ ಚೆನ್ನಾಗಿ ಮಾಡ್ತಾರೆ ಟಿಫನ್ನು.
ಅಲ್ಲೇ ಟೇಸ್ಟ್ ಚೆನ್ನಾಗಿದೆ ಪುಟ್ಬಾತ್.
ಹಾಂ, ಎಷ್ಟು ಚೆನ್ನಾಗಿ ಕೊಡ್ತಾರೆ ನೋಡು. ಅದು ರೂಮೇ ಕಟ್ಬಿಟ್ಟವ್ರು ಅವರು.
ಚೆನ್ನಾಗಿದೆ ಪ್ಲೇಸ್.
ಹಾಂ, ಓಮಿನಿ ವ್ಯಾನಲ್ಲಿ ತಂದು ಇಟ್ಕೊಂಡು ಮಾಡ್ತಾರೆ, ರೂಮೇ ಕಟ್ಟಿದ್ದಾರೆ.
ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟ, ವರ್ಲ್ಡ್ ಫೇಮಸ್ ಏಕಶಿಲೆ ಬೆಟ್ಟ.
ಸಖತ್ ದೊಡ್ಡ ಕೆರೆ ಅಲ್ವಾ ಅಣ್ಣ ಇದು, ಬಿದಿರು ಕೆರೆ ಅದು.
ಪಾರ್ಕ್ ಮಾಡೋ.
ಸಖತ್ ಸೂಪರ್ ಮಾಡ್ಯಾರ ಪಾರ್ಕ್.
ನೀರಿಲ್ಲ, ಎಲ್ಲ ಖಾಲಿ.
ಮಳೆನೇ ಇಲ್ದಿದ್ದು ನೀರಿನೆಲ್ಲ ಅಷ್ಟು.
ಕ್ಯಾಮ್ರಾ ಮೊಬೈಲ್ ಹಿಂಗ್ ಮಾಡು. ಟೈಮ್ 1:30 ಆಯ್ತು. ಈಗ ಮಡಕ್ಷಿರ ಬಿಟ್ಬಿಟ್ಟು ದೊಮ್ಮತ್ಮುರಿ ಅಂತ ಬರುತ್ತೆ ಮುಂದೆ ಸೆಂಟ್ರಲ್ಲಿ. ಇದು ಮಡಕ್ಷಿರ ಮತ್ತೆ ಪೆನ್ಗೊಂಡ ಸೆಂಟ್ರಲ್ಲಿ ತರಕಾರಿನೂ ಅಕ್ಕಿ ರೇಷನ್ ಎಲ್ಲ ತಗೊಂಡು ಬಂದ್ವಿ. ನಾವು ಇವಾಗ ಹೊರಡ್ತಾ ಇದೀವಿ ದೊಮ್ಮತ್ಮುರಿಯಿಂದ. ಬೆಳಗ್ಗೆ 9 ಗಂಟೆಗೆ ಡೀಸೆಲ್ ಹಾಕೊಂಡು ಬಿಟ್ಟವರು. ಈಗ ಕಿಯಾ ಕಾರ್ ಕಂಪ್ನಿ ಪಾಸ್ ಮಾಡಿಬಿಟ್ಟು ಒಂದು ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ನಿಲ್ಸಿದ್ದೀವಿ. 3 ಗಂಟೆ ಆಯಿತು ಟೈಮು. ಇನ್ನು ಹೈದ್ರಾಬಾದ್ ಹೋಗೋಕ್ಕೆ ಬೇಜಾನ್ ಟೈಮ್ ಆಗುತ್ತೆ. ಟೈರ್ ಹೀಟ್ ಆಗಿದ್ದಾವೆ, ಅದಕ್ಕೋಸ್ಕರ ಟೈರ್ ಚೆಕ್ ಮಾಡ್ಕೊಂಡು ಕೋಲ್ಡ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಟೀ ಕುಡಿಯೋಣ ಅಂತ ಹೇಳಿ ನಿಲ್ಸಿದ್ದೀವಿ. 3 ಗಂಟೆಗೆ ಟೀ ಕುಡ್ಕೊಂಡು ಅಲ್ಲಿ ಕಿಯಾ ಕಂಪ್ನಿ ಹತ್ರ ಬಿಟ್ವಿ. ಮುಂದಗಡೆ ಬಂದು ಸ್ವಲ್ಪ ಅಲ್ಲಿಂದ ಒಂದು 20 ಕಿಲೋಮೀಟ್ರ್ ಬಂದಮೇಲೆ ಒಂದು ಇಲ್ಲಿ ತೋಟ ಇದೆ, ಮಾವಿನ ತೋಟ. ನೆರಳು ಚೆನ್ನಾಗಿದೆ, ಟೈರ್ ಬೇಗ ಕೋಲ್ಡ್ ಆಗ್ತಾವೆ ನೆರಳಿಗೆ ಅಂತ ಹೇಳ್ಬಿಟ್ಟು ಅಡುಗೆನೂ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ಅಡುಗೆ ಮಾಡಿದ್ವಿ. ಈಗ 4 ಗಂಟೆ ಆಯಿತು, ಊಟ ಮಾಡಬೇಕು. ಟೈರ್ ಕೋಲ್ಡ್ ಆಗೋ ಅಷ್ಟೊತ್ತಿಗೆ ನಮ್ಮ ರಾಜ 3 ಗಂಟೆಗೆ ನಿಲ್ಲಿಸಿದ್ದು ತರಕಾರಿ ಸಾಂಬಾರು ಮಾಡಿದ್ದಾನೆ. ಏನೇನು ತರಕಾರಿ ಹಾಕಿದ್ಯಾ ರಜಾ?
ಮೂಲಂಗಿ, ಬಟಾಣಿ, ಬದನೆಕಾಯಿ, ಟೊಮೊಟೊ,
ಬಟಾಣಿ, ಮೂಲಂಗಿ, ಬದನೆಕಾಯಿ, ಟೊಮೊಟೊ, ಇನ್ನೇನೇನು ಹಾಕಿದ್ಯಾ?
ಇನ್ನೇನು ಸಿಗ್ಲಿಲ್ಲ, ಅಷ್ಟೇ ಹಾಕಿರೋದು.
ಅಲ್ಲಿ ತಗೋಬೇಕಾಗಿತ್ತು, ಅಲ್ಲಿ ಬೆಂಡೆಕಾಯಿ ಎಲ್ಲ ಇತ್ತಲ್ಲ ಅಲ್ಲಿ.
ಸಾಮಾನ್ಯ ನೆಕ್ಸ್ಟ್ ಟೈಮ್
ಅವರೆಕಾಯಿ ತಗೋಬೇಕಾಗಿತ್ತು ಕಣ್ಲ, ಒಳ್ಳೆ ಸಾಂಬಾರು ಮಾಡ್ಬೋದಾಗಿತ್ತು ಅಲ್ಲಿ.
ಅಲ್ಲಿ ಚೆನ್ನಾಗಿರ್ಲಿಲ್ಲ ಅಲ್ಲಿ.
ರೋಡ್ ಸೈಡ್ ಮಿಸ್ ಆಗ್ಬಿಟ್ಟು. ಇಲ್ಲಿ ಮುಂದೆ ಸಿಗಲ್ಲ ಕಣ್ಲ ಇನ್ಮೇಲೆ, ಇಲ್ಲ ಆಂಧ್ರ ಈ ಕಡೆಗೆ ಸಿಗಲ್ಲ. ಅಷ್ಟೊಂದು ಬಿಸಿ ಐತೇನೋ ರಜಾ, ಇವಾಗ ಮಾಡಿರೋದಲ್ವಾ ಅದಕ್ಕೆ.
ಇವಾಗ ಮಾಡಿದ್ದೀನಿ.
7 ಗಂಟೆ ಆಯಿತು ಟೈಮು. ನಾವು 4 ಗಂಟೆಗೆ ಊಟ ಮಾಡಿಬಿಟ್ವಿ. ಅಲ್ಲಿ ಕಿಯಾ ಫ್ಯಾಕ್ಟ್ರಿಯಿಂದ ಮುಂದೆ ಬಂದು ಒಂದು 10 ಕಿಲೋಮೀಟ್ರ್ ಬಂದಮೇಲೆ ನಿಲ್ಲಿಸ್ಬಿಟ್ಟು ಅಡುಗೆ ಮಾಡಿ ಜಾಗದಿಂದ ಇವಾಗ 7 ಗಂಟೆಗೆ ಗುತ್ತಿ ಟೋಲ್ ಪಾಸ್ ಮಾಡಿದ್ದಾದಮೇಲೆ ಲೆಫ್ಟ್ ಸೈಡ್ಗೆ ಒಂದು ಸುಂಕ್ಲಮ್ಮ ದೇವಿ ದೇವಸ್ಥಾನ ಬರುತ್ತೆ. ಅಲ್ಲಿ ಗ್ಲಾಸ್ ತೊಳ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಿಲ್ಸಿದೀವಿ ಗಾಡಿನ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ ಬರ್ತೀನಿ. ಈಗ ನಮ್ಮ ರಾಜ ಗ್ಲಾಸ್ ತೊಳೆಯಕ್ಕೆ ನೀರು ತೊಗೊಂಬರಕ್ಕೆ ಹೋಗಿದ್ದಾನೆ. ನೀರು ತೊಗೊಂಬಂದು ಗ್ಲಾಸ್ ತೊಳಿತಾನೆ. ಎಲ್ಲ ವೀಲ್ಗೂ ಇಟ್ಕೊಂಬ ರಾಜ. ನಿಂಬೆಹಣ್ಣು ತಗೊಂಬಂದಿದ್ದೀನಿ, ಪೂರ್ತಿ 20 ತೊಗೊಂಬಂದಿದ್ದೀನಿ.
ಸೊ ಹೊರಡೋಣ ರಜಾ?
ಹಾ, ಸರಿ.
ನಾನು ಇದು ಎರಡನೇ ಸತಿ ರಜಾ ಹೋಗ್ತಾ ಇರೋದು ಈ ದೇವಸ್ಥಾನಕ್ಕೆ. ಅವಾಗ ಒಂದ್ಸತಿ ಬಾಲಾಜಿ ಕರ್ಕೊಂಡು ಹೋಗಿದ್ದ, ಅದೇ ಬಾಲು, ರಾಜು ಅಂತೇನು.
ಯಾಕೆ ಹೋಗ್ತಿರ್ಲಿಲ್ಲ ದೇವಸ್ಥಾನಕ್ಕೆ ಗಾಡಿ ನಿಲ್ಸಿ ನೀವು?
ಯಾವತ್ತೂ ಹೋಗ್ತಿರ್ಲಿಲ್ಲ. ಅವತ್ತು ಜೊತೆಗೆ ಬಂದಿದ್ವಿ ನಾನು ಬಾಲು. ಅವನೊಂದ್ಸತಿ ಕರ್ಕೊಂಡು ಹೋಗಿದ್ದ, ಇವತ್ತು ನೀನ್ ತಗೊಂಡ್ಬಂದ್ ನಿಲ್ಸಿದ್ದೆ ಅಷ್ಟೇ ನಾನು.
ಇಲ್ಲ, ನಾವ್ ಈ ರೂಟಾಗ ಬಂದ್ರೆ ಇಲ್ಲಿ ಪೂಜೆ ಮಾಡ್ಕೊಂಡೆ ಹೋಗೋದು ನಾವ್ ಈ ರೂಟ್ನಾಗೆಲ್ಲ.
ಅದೇ ನಾನೆಂದೂ ಅಭ್ಯಾಸ ಇಟ್ಕೊಂಡಿರ್ಲಿಲ್ಲ, ಇದು ಎರಡನೇ ಸತಿ ಹೋಗಿರೋದು ಒಟ್ಟಿಗೆ ನಾನು.
ಇಲ್ಲ, ಈ ದೇವಸ್ಥಾನ ಪ್ರತಿ ಅನಂತಪುರ ಲಾರಿಯರೆಲ್ಲ ಇಲ್ಲಿ ಪೂಜೆ ಮಾಡ್ಕೊಂಡೆ
ಸುಮಾರು ಗಾಡಿಯವ್ರು ಹೋಗ್ತಾರೆ, ನಮ್ ಬೆಂಗಳೂರು ಗಾಡಿಯವರು ಸುಮಾರು ಗಾಡಿಯವ್ರು ಹೋಗ್ತಾರೆ.
ಎಲ್ಲಾರು ನಿಲ್ಲಿಸ್ತಾರೆ ಗಾಡಿ ಇಲ್ಲಿ.
ಎಲ್ಲಾ ಗಾಡಿಯವರು ಹೋಗ್ತಾರೆ.
ನಾವಿಲ್ಲಿ ಪೂಜೆ ಮಾಡ್ಕೊಂಡೆ ಮೂವ್ ಮಾಡೋದು ಗಾಡಿನ.
ಅದು ಅಭ್ಯಾಸ ಇರ್ಲಿಲ್ಲ ಯಾವಾಗ್ಲೂನು. ಈ ಸಲ ಬಂದಿದೀವಿ ಬಿಡು, ಬಂದಾಗ ಎಲ್ಲ ಪೂಜೆ ಮಾಡಿಸ್ಕೊಂಡು ಹೋಗೋದು ಅಷ್ಟೇ ನಾವು. 9:30 ಆಯ್ತು. ಕರ್ನೂಲ್ ಬಾರ್ಡರ್ ಪಾಸ್ ಆಗಿ ಮುಂದೆ ಒಂದು ಟೋಲ್ ಇದೆ, ಅಲ್ಲಿ ನಿಲ್ಸಿದೀವಿ. ಟೈರ್ ಚೆಕ್ ಮಾಡ್ಕೊಂಡು ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. 10 ಗಂಟೆ ಆಯ್ತು ಟೈಮು. ಇವಾಗ ತೆಲಂಗಾಣ ಬಾರ್ಡರ್ ಎಂಟ್ರಿ ಆಗ್ತಾ ಇದ್ದೀವಿ ತೆಲಂಗಾಣ ಸ್ಟೇಟ್ಗೆ. ಇಲ್ಲಿ RTO ಬಾರ್ಡ್ರಲ್ಲಿ ಎಂಟ್ರಿ ಕೊಟ್ಬಿಟ್ಟು ಹೋಗ್ಬೇಕು. ನೀರೆಲ್ಲ ಖಾಲಿ ಆಗಿತ್ತು, ಇಟ್ಕೊಳ್ಳೋಣ ಅಂತ ಬಂದಿದ್ದೀವಿ ಇಲ್ಲಿ ಫಿಲ್ಟರ್ ನೀರು ಇಟ್ಕೊಳ್ಳೋಕ್ಕೆ. ಅಕ್ಕ, ಎಂತಕ್ಕ రెండు క్యాన్?
ఇప్పుడు అనేది ఇది కదా.
అవునవును.
45.
45? ಕೊತ್ತಕೋಟ ಟೋಲ್ ಹಿಂದಗಡೆ 20 ಕಿಲೋಮೀಟ್ರ್ ಹಿಂದಗಡೆ ಒಂದು ಟ್ರಕ್ ಪಾರ್ಕಿಂಗ್ ಇದೆ, ಅಲ್ಲಿ ಊಟ ಮಾಡೋಣ ಅಂತ ನಿಲ್ಸಿದ್ದೀವಿ. 11 ಗಂಟೆ ಆಯಿತು ಟೈಮು. ಊಟ ಮಾಡಬೇಕು. ಸಾಂಬಾರು ಬಿಸಿ ಮಾಡ್ತಾ ಇದ್ದಾನೆ ನಮ್ಮ ರಾಜ. ಸಾಂಬಾರು ಬಿಸಿ ಆಯ್ತಾ ರಾಜ?
ತಗ ತಗ ಊಟ ಮಾಡ್ಕೊಂಡು ಹೊರಡೋಣ. ನೈಟ್ ಟೈಮ್ ಟೈಮ್ ವೇಸ್ಟ್ ಮಾಡೋದು ಬೇಡ. ಡೇ ಟೈಮು ಟೈರ್ ಹೀಟ್ ಆಗ್ತವೆ ಬಿಸಿಲಿಗೆ. ನೈಟೇ ಜರ್ನಿ ಆಗೋದು ಚೆನ್ನಾಗೆ.
ಏನು
ಅಲ್ಲ ರಾಜ, ಚೆನ್ನಾಗಿ ಕುದಿಸ್ಬಿಟ್ಟು ಸಾಂಬಾರು ಬಿಸಿ ಐತಿ ಅಂತ ಎಲ್ಲ ಕೇಳ್ತಿಯಲ್ಲೋ.
ಚಳಿಗಾಲ ಅಣ್ಣ ಬಿಸಿ.
ಅದೇ ಕೋಲ್ಡ್ ಆಗುತ್ತೆ ಚಳಿಗೆ, ಚೆನ್ನಾಗಿ ಕುದಿಸಿದೀಯ. ಊಟ ಮಾಡ್ಕೊಂಡು ಡ್ಯೂಟಿ ಚೇಂಜ್ ಮಾಡ್ತಾ ಇದ್ದೀನಿ. ರಜಾ, ನಿದ್ರೆಗಣ್ಣಲ್ಲಿ ಓಡಿಸ್ಬೇಡ ಗಾಡಿ, ನಿದ್ರೆ ಬಂದ್ರೆ ಎದ್ದೇಳ್ಸು. ರೈಟ್, ಚಲೋ ಚಲೋ ಚಲೋ. ಟೈಮು ನೈಟ್ 2:30 ಆಯಿತು. ನಮ್ಮ ರಾಜಂಗೇನೋ ನಿದ್ರೆ ಬರ್ತಾ ಇದೆಯಂತೆ, ಅದಕ್ಕೆ Nehru outer ring road, Hyderabad ring ರೋಡಲ್ಲಿ ಸೈಡ್ಗೆ ಹಾಕಿದ್ದಾನೆ. ಅಣ್ಣ ನಿದ್ದೆ ಬರ್ತಾ ಐತೆ ಅಂತ ಹೇಳ್ದ, ಅದಕ್ಕೆ ಡ್ಯೂಟಿ ಚೇಂಜ್ ಮಾಡ್ಕೊತಾ ಇದ್ದೀನಿ. ಅವ್ನು ಮಲ್ಕೊಳಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲಿಂದ ನನ್ನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. 4:30 ಆಯಿತು. ಹೈದರಾಬಾದ್ ರಿಂಗ್ ರೋಡಿಂದ ಎಕ್ಸಿಟ್ ಆಗಿದ್ದೀನಿ, ಮೆಡ್ಚಲಲ್ಲಿ ಇದ್ದೀನಿ ಇವಾಗ. ಟೀ ಕುಡಿಯೋಣ ಅಂತ ಹೇಳಿ ನಿಲ್ಸಿದ್ದೀನಿ ಗಾಡಿನ. ಟೋಲ್ ಗೇಟ್ ಪಾಸ್ ಮಾಡಿಬಿಟ್ಟು ಮುಂದಗಡೆ ಒಂದು ಟೀ ಅಂಗಡಿ ಇದೆ ಫುಟ್ಪಾತಲ್ಲಿ, ಟೀ ಕುಡ್ಕೊಂಡ್ ಬರ್ತೀನಿ ಹೋಗಿ. 6:30 ಆಯಿತು ಟೈಮ್. ಇವಾಗ ಕಾಮಾರೆಡ್ಡಿ RTO pass ಆಗ್ತಾ ಇದ್ದೀನಿ. ಇದೆ ನೋಡಿ ಕಾಮಾರೆಡ್ಡಿ RTO office. ಎಲ್ಲ ಚಳಿ ಕಾಯಿಸ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಿನ್ನೆ ಬೆಳಗ್ಗೆ ಅಂದರೆ ಸೋಮವಾರ ಬೆಳಗ್ಗೆ 8 ಗಂಟೆಗೆ ನಾವು ಬೆಂಗಳೂರು ಬಿಟ್ಟಿದ್ದು. ಈಗ ಹಾರ್ಮೂರ್ ಬಂಕಲ್ಲಿ ಬಂದಿದ್ದೀವಿ 8 ಗಂಟೆಗೆ. 24 ಅವರ್ಸ್ಗೆ 827 ಕಿಲೋಮೀಟ್ರ್ ಓಡಿದೆ ಗಾಡಿ. ಫ್ರೆಂಡ್ಸು, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ನಮ್ಮ ಮುಂದಿನ ಜರ್ನಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. Bye bye, take care.